ಕ್ರಿಸ್ತನ ಪ್ರೀತಿ ಎಂಬ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಒಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ಕ್ರಿಸ್ತನ ಪ್ರೀತಿಯನ್ನು ಪ್ರಕಟಿಸುವ ಮತ್ತೊಂದು ಹೊಸ ಕಥೆಯನ್ನು ನಾವು ತಿಳಿದುಕೊಳ್ಳಲಿದ್ದೇವೆ. ಹಾಗಾದರೆ ಇನ್ನೂ ತಡ ಮಾಡದೆ ಮತ್ತೊಂದು ಹೊಸ ಕಥೆಯ ಮೂಲಕ ದೇವರ ಪ್ರೀತಿಯನ್ನು ಮತ್ತಷ್ಟು ಸವಿಯೋಣ. ಆಫ್ರಿಕಾ ದೇಶದ ಜನರಲ್ಲಿ ಹಳೆಯ ಕಾಲದ ಜನರು ಆಚರಿಸುತ್ತಿದ್ದ ಒಂದು ಪದ್ಧತಿ ಏನಂತಂದರೆ, ಅಲ್ಲಿ ರಾಜಕುಮಾರನಿಗೆ ಪಟ್ಟ ಕಟ್ಟುವ ಮೊದಲು ಅವನಲ್ಲಿರುವ ಭಯಂಕರವಾದ ಕಾಡಿನಲ್ಲಿ ರಾತ್ರಿಯ ಸಮಯದಲ್ಲಿ ನಡೆದು ಹೋಗಬೇಕು. ಸುಮಾರು ರಾತ್ರಿ ಹತ್ತು ಗಂಟೆಯ ಮೇಲೆ ಅವನನ್ನು ಆ ಕಾಡಿನೊಳಗೆ ಬಿಡುತ್ತಾರೆ. ಹೋಗುವ ಮೊದಲು ಅವನ ಸಂರಕ್ಷಣೆಗಾಗಿ ಆಯುಧಗಳನ್ನು ಅವನಿಗೆ ಕೊಡುತ್ತಾರೆ, ಆಹಾರವನ್ನು ಕಟ್ಟಿಕೊಡುತ್ತಾರೆ. ನಂತರ ಜನರೆಲ್ಲರೂ ಕಾಡಿನ ಮತ್ತೊಂದು ಪಕ್ಕದಲ್ಲಿ ಅವನಿಗಾಗಿ ಕಾದು ಕುಳಿತಿರುತ್ತಾರೆ. ಆ ಕಾಡು ಸುಮಾರು ಇಪ್ಪತ್ತು ಮೈಲಿಗಳಷ್ಟು ಉದ್ದವಾಗಿರುವ ದಟ್ಟವಾದ ಕಾಡು. ಅಲ್ಲಿ ಭಯಂಕರವಾದ ಕಾಡು ಮೃಗಗಳು ಅಡ್ಡಾಡುತ್ತಿರುತ್ತವೆ. ಗರ್ಜಿಸುವ ಸಿಂಹಗಳು, ಹುಲಿಗಳು, ಆನೆಗಳು, ಹೆಬ್ಬಾವುಗಳು ಇವೆಲ್ಲವುಗಳನ್ನು ಎದುರಿಸಿ ಕಾಡಿನ ಮಧ್ಯದಲ್ಲಿ ಅವನು ಸಾಗಬೇಕು. ದಾರಿಯ ಮಧ್ಯದಲ್ಲಿ ಅವನು ಸತ್ತು ಹೋದರೆ ಅಥವಾ ಗಾಯಗಳೇನಾದರೂ ಆದರೆ ಅವನು ಅರಸನಾಗಲು ಯೋಗ್ಯನಲ್ಲ ಎಂದು ತೀರ್ಮಾನಿಸುತ್ತಿದ್ದರು. ಆದರೆ ಅದೇ ಸಮಯದಲ್ಲಿ ಧೈರ್ಯದಿಂದ, ಪರಾಕ್ರಮದಿಂದ ಜಯ ಹೊಂದಿ ಕಾಡಿನ ಪಕ್ಕದಲ್ಲಿ ಬಂದು ಬಿಟ್ಟರೆ ಅವನನ್ನು ಅರಸನನ್ನಾಗಿ ಮಾಡಿ ಕಿರೀಟವನ್ನು ಇಡುತ್ತಿದ್ದರು. ಒಂದು ಸಾರಿ ಒಬ್ಬ ರಾಜಕುಮಾರನನ್ನು ಹೀಗೆ ಕಳಿಸಿದರು. ಅವನಿಗೆ ಒಂದು ಕಡೆ ಭಯವಿದ್ದರೂ ವಿಧಿಯಿಲ್ಲದೆ ಕಾಡಿನಲ್ಲಿ ನಡೆಯಲಾರಂಭಿಸಿದನು. ಅವನ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಬಂಧು ವರ್ಗದವರು ಕಣ್ಣೀರಿನಿಂದ ಅವನನ್ನು ಬೀಳ್ಕೊಟ್ಟರು. ಅವನು ಸ್ವಲ್ಪ ಸ್ವಲ್ಪವಾಗಿ ತನ್ನನ್ನು ದೃಢಪಡಿಸಿಕೊಂಡು ಕಗ್ಗತ್ತಲಿನಲ್ಲಿ ಕಾಡಿನೊಳಗೆ ನಡೆಯಲಾರಂಭಿಸಿದನು. ಚಿಕ್ಕ ಚಿಕ್ಕ ನಕ್ಷತ್ರ ಬೆಳಕು, ಸ್ವಲ್ಪ ಸ್ವಲ್ಪ ಚಂದ್ರನ ಬೆಳಕು ಮಾತ್ರವೇ ಅವನಿಗೆ ಕಾಣಿಸುತ್ತಿತ್ತು. ಕಾಡಿನ ಪ್ರಾಣಿಗಳ ಕೂಗು ಮಧ್ಯ ಮಧ್ಯದಲ್ಲಿ ಕೇಳಿಸುತ್ತಿತ್ತು. ಆದರೂ ಸಹ ಅವನು ಭಯಪಡದೆ ಧೈರ್ಯವಾಗಿ ಮುಂದೆ ಸಾಗುತ್ತಿದ್ದನು. ದಿಢೀರೆಂದು ಮಿಂಚು ಫಳಾರನೆ ಹೊಳೆಯುತ್ತದೆ.
ಅವನ ಹೃದಯವು ಆ ಶಬ್ದಕ್ಕೆ ನಡುಗಿತು. ಅವನು ಹಿಂತಿರುಗಿ ನೋಡುತ್ತಾನೆ, ಅಲ್ಲಿ ಯಾರನ್ನೂ ಕಾಣಲಿಲ್ಲ. ಶಬ್ದವು ನಿಂತು ಹೋಯಿತು. ಮತ್ತೆ ನಡೆಯಲು ಪ್ರಾರಂಭಿಸಿದನು. ನದಿಗಳನ್ನು ದಾಟಬೇಕಾಯಿತು. ಬಂಡೆಗಳು, ಗುಹೆಗಳು ಹತ್ತಿ ಇಳಿದು ನಡೆದನು. ಕಾಡಿನ ಮತ್ತೊಂದು ಪಕ್ಕವನ್ನು ಅವನು ಸೇರಿದಾಗ ಸೂರ್ಯನು ಉದಯಿಸಲು ಆರಂಭಿಸಿದನು. ಕತ್ತಲೆ ಸರಿಯಿತು. ಆಗ ಅವನು ದಿಢೀರನೆ ಮತ್ತೊಮ್ಮೆ ಹಿಂತಿರುಗಿ ನೋಡಿದನು. ಒಂದು ದೊಡ್ಡ ಸತ್ಯವನ್ನು ಕಂಡನು. ಅವನ ತಂದೆಯು ಅವನ ಹಿಂದೆ ಕೈಯಲ್ಲಿ ಕೋಲನ್ನು ಹಿಡಿದುಕೊಂಡು ತೂಕಡಿಸದೆ, ನಿದ್ರಿಸದೆ ಅವನ ಜೊತೆಯಲ್ಲೇ ಹಿಂದೆ ಹಿಂದೆ ನಡೆದು ಬರುತ್ತಿದ್ದರು. ಇದನ್ನು ಕಂಡ ಮಗನ ಸಂತೋಷಕ್ಕೆ ಪಾರವೇ ಇಲ್ಲ. ಆ ಪ್ರೀತಿಯ ತಂದೆಯು ಹೀಗೆ ಹೇಳಿದನು, ನನ್ನ ಮಗನೇ, ನಿನ್ನನ್ನು ಒಂಟಿಯಾಗಿ ಈ ಕಾಡಿನಲ್ಲಿ ಕಳಿಸಲು ನನ್ನ ಮನಸ್ಸು ಒಪ್ಪಲಿಲ್ಲ. ನಿನ್ನ ಹೆತ್ತ ಪ್ರೀತಿಯು ನನ್ನಲ್ಲಿ ಉಕ್ಕಿ ಹರಿಯುತ್ತದೆ. ನಿನ್ನನ್ನು ಕಳಿಸಿದ ನಂತರ ನನಗೆ ನೆಮ್ಮದಿಯಾಗಿ ಇರಲು ಸಾಧ್ಯವೇ ಆಗಲಿಲ್ಲ. ಎಲ್ಲಿ ಮೃಗಗಳು ನಿನ್ನ ಘಾಸಿಗೊಳಿಸಿ ಬಿಡುತ್ತದೋ ಎಂದು ಹೆದರಿದೆನು. ಆದ್ದರಿಂದಲೇ ಕೈಯಲ್ಲಿ ಕೋಲನ್ನು ತೆಗೆದುಕೊಂಡು ಬಂದೆನು. ನೀನು ಭಯಪಡದೆ ಮುಂದೆ ಸಾಗುವುದನ್ನು ಕಂಡು ನನಗೆ ಹರ್ಷವು ಉಕ್ಕಿತು. ಇದನ್ನು ಕೇಳಿದ ಮಗನ ಹೃದಯವು ಹರ್ಷಿಸಿತು. ಕಣ್ಣೀರಿನಿಂದ ತಂದೆಯನ್ನು ನೋಡಿ, ಅಪ್ಪ, ನನ್ನ ಹಿಂದೆ ಬಂದುದಕ್ಕಾಗಿ ಕೃತಜ್ಞತೆಗಳು, ನನ್ನನ್ನು ಕಾಪಾಡಿದ್ದಕ್ಕಾಗಿ ವಂದನೆಗಳು ಎಂದು ಆನಂದ ಪರವಶಗೊಂಡು ಹೇಳಿದನು. ಅಲ್ಲಿದ್ದ ಜನರೆಲ್ಲರೂ ಆ ರಾಜಕುಮಾರನನ್ನು ಹರಸಿ ಆಶೀರ್ವದಿಸಿದರು, ಕಿರೀಟ ಧಾರಣೆ ಮಾಡಿದರು. ನೋಡಿರಿ, ತಂದೆಯ ಪ್ರೀತಿ ಎಷ್ಟು ದೊಡ್ಡದು. ಇಲ್ಲಿವರೆಗೂ ಆಲಿಸಿದಂತಹ ಈ ಕಥೆಯ ಮೂಲಕ ದೇವರು ಒಂದು ಚಿಕ್ಕ ಸಂದೇಶವನ್ನು ನೀಡಲಿದ್ದಾರೆ. ಈಗ ನಾವೆಲ್ಲರೂ ಆ ಸಂದೇಶವನ್ನು ಕೇಳೋಣವಾ? ಅರಮನೆ ಅಂತಂದರೆ ದೇವರ ಸಭೆ. ರಾಜನಾಗಲು ಅರಣ್ಯ ಪ್ರಯಾಣ ಮಾಡಿದ ಯುವರಾಜ ಅಂತಂದರೆ ದೇವರ ಸಭೆಯನ್ನು ಪರಿಪಾಲಿಸುವಂಥ ಸಭೆಯ ಪರಿಪಾಲಕ ಅಥವಾ ದೇವರ ಸೇವಕ ಅಥವಾ ದೇವರನ್ನು ಹಿಂಬಾಲಿಸುವಂತಹ ವ್ಯಕ್ತಿ. ಇವತ್ತಿನ ಈ ಕಥೆಯಲ್ಲಿ ಆ ಯುವರಾಜನು ಅರಣ್ಯ ಪ್ರಯಾಣ ಮಾಡಿದಂತೆ ನಾವು ಸಹ ದೇವರನ್ನು ಹಿಂಬಾಲಿಸುವಂಥ ಸಂದರ್ಭದಲ್ಲಿ ಶ್ರಮಗಳು, ಸಂಕಟಗಳು, ಶೋಧನೆಗಳು, ನಿಂದೆ ಅವಮಾನಗಳು ಎಂಬ ನದಿಗಳನ್ನು, ಬೆಟ್ಟ ಗುಡ್ಡಗಳನ್ನು ಹಾದು ಹೋಗಲೇಬೇಕಾಗುತ್ತದೆ.
ಈ ಕಥೆಯ ಮೂರನೆಯ ಪಾತ್ರ ತಂದೆ. ತಂದೆಯನ್ನು ನಾವು ಯೇಸುಸ್ವಾಮಿಗೆ ಹೋಲಿಸಬಹುದು. ಇವತ್ತಿನ ಈ ಕಥೆಯಲ್ಲಿ ತಂದೆ ಮಗನ ಅರಣ್ಯ ಪ್ರಯಾಣದಲ್ಲೂ ಮಗನನ್ನು ಕಾಯ್ದು ಕಾಪಾಡಲು ಮಗನಿಗೆ ತಿಳಿಯದಂತೆ ಹಿಂಬಾಲಿಸಿದನು. ಅದರಂತೆ ನಮ್ಮ ಯೇಸುಸ್ವಾಮಿ ಸಹ ಸದಾ ನಮ್ಮ ಹಿಂದೆಯೇ ಎಲ್ಲ ಕಷ್ಟ ಶ್ರಮಗಳಲ್ಲಿ ನಮ್ಮ ಜೊತೆಯೇ ಇರ್ತಾರೆ. ಅಷ್ಟೇ ಮಾತ್ರವಲ್ಲದೆ ಅವೆಲ್ಲವುಗಳಿಂದಲೂ ನಮ್ಮನ್ನು ಬಿಡಿಸ್ತಾರೆ, ದಾಟಿಸುತ್ತಾರೆ. ಹಾಗೂ ಈ ಭೂಲೋಕದಲ್ಲಿ ಆರಂಭವಾದ ಈ ಪ್ರಯಾಣದಲ್ಲಿ ನಮ್ಮ ಜೊತೆಗಾರನಾಗಿ, ಒಳ್ಳೆಯ ತಂದೆ ರಕ್ಷಕನಾಗಿ ನಮ್ಮನ್ನು ಪರಲೋಕ ಸೇರಿಸೋವರೆಗೂ ನಮ್ಮನ್ನು ಕೈ ಹಿಡಿದುಕೊಂಡು ನಮ್ಮನ್ನು ನಡೆಸುವವರಾಗಿದ್ದಾರೆ ಹಾಗೂ ನಮ್ಮನ್ನು ನಿತ್ಯ ರಾಜ್ಯದಲ್ಲಿ ಸೇರಿಸುವವರಾಗಿದ್ದಾರೆ ನಮ್ಮ ಯೇಸು ಸ್ವಾಮಿ. ದೇವರು ನನ್ನ ಜೀವನದಲ್ಲೂ ಸಹ ನನಗೆ ಒಳ್ಳೆಯ ತಂದೆಯಾಗಿ ನನ್ನ ಆಪತ್ತಿನಲ್ಲಿ ನನ್ನನ್ನು ರಕ್ಷಿಸಿದಂಥ ಒಂದು ಚಿಕ್ಕ ಸಾಕ್ಷಿಯನ್ನು ಇವತ್ತು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸ್ತೇನೆ. ಒಂದು ಸಲ ಬೆಳಗ್ಗೆ ಆರು ಗಂಟೆಗೆ ನಾನು ಚರ್ಚಿಗೆ ಹೋಗುವಂಥ ಸಂದರ್ಭದಲ್ಲಿ ನಾನು ಹೋಗಲಿಕ್ಕೆ ಮುಂಚೆಯೇ ಕಿಚನಲ್ಲಿ ಒಂದು ಗಾಜಿನ ಗಾಜಿನ ಒಂದು ಲೋಟ ಕೆಳಗಡೆ ಬಿದ್ದು ಅದೆಲ್ಲ ಪೀಸಸ್ ಪೀಸಸ್ ಆಗಿ ಆ ರೂಮೆಲ್ಲ ಸ್ಪ್ರೆಡ್ ಆಗಿದೆ, ಎಲ್ಲಿ ಬೇಕಲ್ಲಿ ಚದುರಿದೆ ಅದು. ಅದು ನನಗೆ ಗೊತ್ತಿಲ್ಲ. ನಾನು ಒಂದು ಗ್ಲಾಸ್ ನೀರು ತೊಗೊಳ್ಳೋಣ ಅಂತ ಎಲ್ಲ ರೆಡಿ ಆದಮೇಲೆ, ಯಾವಾಗಲೂ ನಾನು ರೆಡಿ ಆದಮೇಲೆ ಒಂದು ಸಲ ಒಂದು ಗ್ಲಾಸ್ ನೀರು ತೊಗೊಳ್ಳೋಕ್ಕೆ ಕಿಚನ್ಗೆ ಹೋಗ್ತೀನಿ. ಅದೇ ರೀತಿ ನಾನು ಅವತ್ತು ಕೂಡ ಕಿಚನ್ಗೆ ಹೋದೆ ಹೋದೆ ಗ್ಲಾಸ್ನಲ್ಲಿ ನೀರು ತೊಗೊಂಡೆ, ಬಂದೆ. ಗ್ಲಾಸ್ ಪೀಸಸ್ಸು ಎಲ್ಲಿ ಬೇಕಲ್ಲಿ ಬಿದ್ದಿದೆ. ಆದರೆ ನಾನು ಅದ್ರ ಬಗ್ಗೆ ಗಮನವೇ ಇಲ್ಲ ನನಗೆ. ನನಗೆ ಒಡೆದೋಗಿರೋದೇ ಗೊತ್ತಿಲ್ಲ ಫಸ್ಟ್ ಆಫ್ ಆಲು. ಇನ್ನು ನನಗೆ ಅದ್ರ ಮೇಲೆ ಹೇಗೆ ಗಮನ ಹೋಗುತ್ತೆ? ನಾನು ಗ್ಲಾಸಲ್ಲಿ ನೀರು ತೊಗೊಂಡೆ, ಬರ್ತಾಯಿದ್ದೀನಿ. ಬರುವಂಥ ಸಂದರ್ಭದಲ್ಲಿ ಒಂದು ಗ್ಲಾಸು ನನ್ನ ಕಾಲಿಂದ ನಾನು ಮುಂದೆ ದೊಬ್ಬಿದೆ. ನಾನು ಏನು ಕಾಯಿನ್ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಅಂತ ಕೆಳಗೆ ನೋಡಿದೆ. ನೋಡಿದರೆ ಒಂದು ಒಂದು ಗಾಜಿನ ಪೀಸ್ ಕೆಳಗಡೆ ಬಿದ್ದಿತ್ತು. ಏನೋ ಬಿಡು ಅಂತಂದು ಯಾರಾದರೂ ತುಳಿದ್ರೆ ಕಷ್ಟ ಅಂತ ತೆಗೆದು ಹಾಕೋಣ ಅಂತ ತೆಗೆದೆ, ಕೈನಲ್ಲಿ ತಕ್ಕೊಂಡೆ. ಯಾಕೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಹಿಂದೆ ತಿರುಗಿ ನೋಡಬೇಕು ಕೆಳಗೆ ಅಂತ ಅನ್ನಿಸ್ತು. ಅದು ದೇವರ ಆತ್ಮನ ಪ್ರೇರೇಪಿಸಿದ್ರೋ ಏನೋ ಗೊತ್ತಿಲ್ಲ. ಕೆಳಗಡೆ ಹಿಂದೆ ತಿರುಗಿ ನೋಡಿದೆ, ಎಲ್ಲಿ ಬೇಕಲ್ಲಿ ಗ್ಲಾಸ್ಗಳು ಬಹಳಷ್ಟು ಚೂರುಗಳು ಬಿದ್ದಿದೆ ನನ್ನ ಸ್ನೇಹಿತರೆ. ಆದರೆ ದೇವರ ಕೃಪೆ, ದೇವರ ಪ್ರೀತಿ ಎಷ್ಟು ಅಪಾರ ಅಂತಂದರೆ, ಒಂದು ಸಣ್ಣ ಚೂರುಗಳು ನನ್ನ ಕಾಲಿಗೆ ದೇವರು ಚುಚ್ಕೊಳ್ಳಿಕ್ಕೆ ಬಿಟ್ಟುಕೊಟ್ಟಿಲ್ಲ, ಅವಕಾಶ ಮಾಡಿಕೊಡಲಿಲ್ಲ. ಅವತ್ತು ದೇವರು ನಿಜವಾಗ್ಲೂ ನನ್ನ ರಕ್ಷಕನಾಗಿ ನನ್ನ ಹಿಂದೆಯೇ ಇದ್ದು ನನ್ನನ್ನು ಕಾಪಾಡಿದರು. ದೇವರಿಗೆ ಕೋಟ್ಯಾನುಕೋಟಿ ಕೃತಜ್ಞತೆಗಳು. ಮತ್ತೊಂದು ವಿಷಯ ಏನಂತಂದರೆ, ಎಷ್ಟೋ ಸಲ ದೇವರು ನನ್ನ ಪ್ರಾಣವನ್ನು ಕಾಪಾಡಿದ್ದಾರೆ, ಎಷ್ಟೋ ಆ್ಯಕ್ಸಿಡೆಂಟ್ಸ್ಗಳಿಂದ ನನ್ನನ್ನು ಕಾಪಾಡಿ ರಕ್ಷಿಸಿದ್ದಾರೆ. ಒಂದು ಸಲ ಅಂತಂದರೆ ಅದು ತುಂಬ ಘೋರವಾದಂಥ ಆ್ಯಕ್ಸಿಡೆಂಟು. ಒಂದು ಆಟೋ ತುಂಬ ಫಾಸ್ಟಾಗಿ ಬಂದು ನನ್ನ ಟೂ ವೀಲರ್ ಗಾಡಿಗೆ ಡಿಕ್ಕಿ ಹೊಡೆದ್ಬಿಟ್ಟಿತ್ತು. ಸೊ ಗಾಡಿ ಒಂದು ಕಡೆ ಬಿದ್ದಿದೆ, ನಾನು ಎಷ್ಟೋ ದೂರದಲ್ಲಿ ಬಿದ್ದಿದ್ದೀನಿ. ಅದು ನನಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ. ಬೀಳುವಂಥ ಸಂದರ್ಭದಲ್ಲಿ ಅದು ತಾರ್ ರೋಡು, ಬಿದ್ದರೆ ತುಂಬಾ ಪೆಟ್ಟು ಬೀಳುತ್ತೆ. ಆದರೆ ನಾನು ಎಗರಿ ಕೆಳಗಡೆ ಬೀಳುವಂಥ ಸಂದರ್ಭದಲ್ಲಿ ನನಗೆ ಬೆಡ್ ಮೇಲೆ ಬಿದ್ದ ಹಾಗೆ ಅನುಭವ ಆಯಿತು. ಇವತ್ತಿಗೂ ನನಗದು ಚೆನ್ನಾಗಿ ನೆನಪಿದೆ. ನನಗೆ ಅಂಥ ಪರಿ ಘೋರವಾದ ಆ್ಯಕ್ಸಿಡೆಂಟು. ಸುತ್ತಮುತ್ತ ಇರೋರೆಲ್ಲರೂ ಓಡಿ ಬಂದರು, ಏನಾಯಿತೋ ಏನೋ ಅಂತ. ಆದರೆ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ನನ್ನ ಬಾಡಿ ಮೇಲೆ ಒಂದು ಸ್ಕ್ರ್ಯಾಚ್ ಕೂಡ ಆಗಿಲ್ಲ. ನೋಡಿ, ದೇವರು ಎಷ್ಟು ಅದ್ಭುತ ಮಾಡಿದ್ರು ನನ್ನ ಜೀವನದಲ್ಲಿ. ಆಗ ನಾನು ಚರ್ಚಿಗೆ ಹೋಗ್ತಾಯಿದ್ದೀನಿ, ಹೋಗುವಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು. ನಾವು ಮೂಲತಃ ಹಿಂದೂ ಕುಟುಂಬದವರು, ನಾನೊಂದೇ ದೇವರಲ್ಲಿ ರಕ್ಷಣೆ ಹೊಂದಿರೋದು. ಇಂಥ ಇನ್ಸಿಡೆಂಟ್ಸ್ ಏನಾದರೂ ನಮ್ಮ ಮನೇಲಿ ಆದರೆ ಇನ್ನು ಚರ್ಚು ಬೇಡ, ಏನೂ ಬೇಡ ಅಂತ ನನ್ನ ನಿಲ್ಲಿಸ್ಬಿಡ್ತಾರೆ. ಆದರೆ ದೇವರು ನನ್ನನ್ನು ಅದರಿಂದ ಕೂಡ ತಪ್ಪಿಸಿದರು. ಇನ್ನೊಂದು ನನ್ನ ಲೈಫ್ನಲ್ಲಿ ದೊಡ್ಡ ಚಾಲೆಂಜಿಂಗ್ ಏನಂತಂದರೆ ದೇವರ ಸೇವೆ. ಸುಮಾರು ಮೂರು ವರ್ಷಗಳಿಂದ ದೇವರ ಸೇವೆಯಲ್ಲಿ ನನ್ನ ದೇವರು ಉಪಯೋಗಿಸ್ತಾ ಇದ್ದಾರೆ. ಕೆಲವೊಂದು ಸಲ ನಿಂದೆಗಳು, ಅವಮಾನಗಳು, ಒಂಟಿತನ, ಎಷ್ಟೋ ಸಮಸ್ಯೆಗಳು ಎದುರಾದಾಗ ದೇವರೇ ನನ್ನ ಕೈನಲ್ಲಿ ಆಗೋದಿಲ್ಲಪ್ಪ, ನಾನಿನ್ನು ಮುಂದೆ ಹೋಗ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ನಾನಿನ್ನು ಕುತ್ಕೊಂಡ್ಬಿಡ್ತೀನಿ. ಅಂಥ ಸಂದರ್ಭದಲ್ಲಿ ದೇವರು ನನಗೆ ಬಲಪಡಿಸ್ತಾರೆ, ಧೈರ್ಯ ಕೊಡ್ತಾರೆ, ಮತ್ತೆ ಮುಂದೆ ಹೋಗಲಿಕ್ಕೆ ನನಗೆ ಪ್ರೋತ್ಸಾಹಿಸ್ತಾರೆ. ಕೆಲವೊಂದು ಸಲ ನನಗೆ ಈ ಕೆಲಸ ಆಗೋದಿಲ್ಲಪ್ಪ ನನ್ನಿಂದ ಅಂತ ನಾನು ತುಂಬ ಕುಗ್ಗಿ ಹೋದಾಗ ದೇವರು ಯಾವ ಕೆಲಸ ನಾನು ಕಷ್ಟ ಅಂದ್ಕೊಂಡಿರ್ತೀನಿ ಅದನ್ನು ನನ್ನ ಕೈನಲ್ಲೇ ಸುಲಭವಾಗಿ ಅದನ್ನು ಮಾಡಿಸ್ತಾರೆ. ಸೊ ಹಾಗೆ ನನ್ನ ಜೀವನದಲ್ಲಿ ದೇವರು ಇಲ್ಲಿವರೆಗೂ ದೇವರು ನನಗೆ ಒಳ್ಳೆಯ ತಂದೆಯಾಗಿ ಇವತ್ತಿನ ಕಥೆಯಲ್ಲಿ ಆ ಮಗನಿಗೆ ಆ ತಂದೆ ಹೇಗೆ ಹಿಂಬಾಲಿಸಿ ಆ ಮಗನನ್ನು ರಕ್ಷಿಸಿದ್ನೋ ಅದೇ ರೀತಿ ನನ್ನ ಜೀವನದಲ್ಲಿಯೂ ಸಹ ದೇವರು ಇವತ್ತುವರೆಗೂ ನನ್ನ ಹಿಂದೆ ಇದ್ದಾರೆ, ನನ್ನ ಜೊತೆ ಇದ್ದಾರೆ, ಮುಂದೆನೂ ಇರ್ತಾರೆ. ಅದೇ ರೀತಿ ಎಲ್ಲ ಸಹೋದರ ಸಹೋದರಿಯರೇ, ನಿಮ್ಮ ಜೊತೆನೂ ದೇವರು ಇದ್ದಾರೆ. ನೀವು ಒಬ್ಬರೇ ಅಂತ, ಕಷ್ಟ ಅಂತ, ಶ್ರಮ ಅಂತ ಕುಗ್ಗಿ ಹೋಗಬೇಡ್ರಿ. ನನ್ನನ್ನು ರಕ್ಷಿಸಿದಂಥ ದೇವರು, ನನ್ನನ್ನು ನಡೆಸಿದಂಥ ದೇವರು ನಿಮ್ಮನ್ನು ಕೂಡ ರಕ್ಷಿಸುವವರಾಗಿದ್ದಾರೆ, ನಿಮ್ಮನ್ನು ಕೂಡ ನಡೆಸುವವರಾಗಿದ್ದಾರೆ ಅಂತ ಹೇಳ್ತಾ, ದೇವರು ಕೊಟ್ಟಂಥ ಈ ಕೃಪೆಗಾಗಿ ದೇವರಿಗೆ ಕೋಟ್ಯಾನು ಕೋಟಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಇವತ್ತಿನ ಈ ಸಂದೇಶ ಭಾಗವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.